Guys, welcome back. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, ಕಾಂಟ್ರವರ್ಸಿ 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 ಏನು ಗುರು ಇದು? B G T fourth match ಆದಮೇಲೆ ವಿರಾಟ್ ಕೊಹ್ಲಿಗೆ ಆಸ್ಟ್ರೇಲಿಯನ್ ನ್ಯೂಸ್ ಪೇಪರ್ ಅವರು ಟ್ರೋಲ್ನ ಮಾಡ್ತು ಅಂತ ಅಂದರೆ, ಯಂಗ್ಸ್ಟರ್ ಕಾನ್ಸ್ಟಸ್ಗೆ, ಸ್ಯಾಮ್ ಕಾನ್ಸ್ಟಸ್ಗೆ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಹೋಗಿ ಕ್ಲಾಸ್ನ ತಗೊಳ್ತಾ ಇರೋದು. ಯಾರ್ದು ತಪ್ಪು, ಯಾರ್ದು ಸರಿ, ಅದೆಲ್ಲದ್ರ ಬಗ್ಗೆನೂ ವಿಸ್ತಾರವಾಗಿ ಮಾತಾಡೋಣ. ಇದೆಲ್ಲ ನಿನ್ನೆ ಮ್ಯಾಚ್ ಆಗ್ತಿದ್ದಂಗೆ ಆದಂಥ ಇನ್ಸಿಡೆಂಟ್ಗಳಿಂದ ಇಷ್ಟೆಲ್ಲ ತಾರಕಕ್ಕೇರೋದಕ್ಕೆ ಕಾರಣ ಆಗಿರೋದು. ಏನಪ್ಪ ಆಯಿತು ಅಂತ ಎಲ್ಲರಿಗೂ ಗೊತ್ತಿರೋದೆ. ವಿರಾಟ್ ಕೊಹ್ಲಿ ವಾಕಿನ್ ಮಾಡ್ತಾ ಇರ್ತಾರೆ, ಆಗ ಅಲ್ಲಿ ಮಾತಿನ ಚಕಮಕಿ ಆಗುತ್ತೆ ಸ್ಯಾಮ್ ಕಾನ್ಸ್ಟಸ್ ಮತ್ತೆ ನಮ್ಮ ಕಿಂಗು ಕೊಹ್ಲಿಗೆ. ಅಲ್ಲಿ ಡ್ಯಾಶ್ ಕೂಡ ಹೊಡಿತಾರೆ ವಿರಾಟ್ ಕೊಹ್ಲಿ ಅವರು. ಅದಕ್ಕೆ I C C ಅವರು ರಿವ್ಯೂ ಕೂಡ ಮಾಡಿ ನಿನ್ನೆ twenty percent of the match ಫೀಸ್ನ ವಿರಾಟ್ ಕೊಹ್ಲಿಗೆ ಫೈನ್ ಆಗಿ ಹಾಕಿದ್ದಾರೆ. ಈಗ ಕೆಲವೊಬ್ರು ಹೇಳ್ಬೋದು, ವಿರಾಟ್ ಕೊಹ್ಲಿಗೆ ಟ್ವೆಂಟಿ ಪರ್ಸೆಂಟ್ ಏನು ಗುರು, ಹಂಡ್ರೆಡ್ ಪರ್ಸೆಂಟ್ನೇ ಕೊಡ್ತಾರೆ, ಅದು ಯಾವ ಲೆಕ್ಕ ಅಂತ. ಡಿಸಿಪ್ಲಿನರಿ ಆ್ಯಕ್ಷನ್ನ ತಗೊಂಡಿದ್ದಾರೆ, ಅದನ್ನ ತಗೊಬೇಕಿತ್ತು, ತಗೊಂಡಿದ್ದಾರೆ, ಅದೆಲ್ಲದ್ರ ಬಗ್ಗೆನೂ ಓಕೆ. ಬಟ್ ಈ ನ್ಯೂಸ್ ಪೇಪರ್ ಅವ್ರಿಗೆ ಏನು ಮಾಡೋದಕ್ಕೆ ಕೆಲಸ ಇಲ್ವಾ ಗುರು? ಕಿಂಗು ಕೊಹ್ಲಿಗೆ ಕ್ಲೋನ್ ಕ್ಲೋನ್ ಅಂತ ಹಾಕಿರೋದು, ಕೋಡಂಗಿ ಕೋಡಂಗಿ ಅಂತ ಟ್ರೋಲ್ನ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಸಖತ್ ಅಂದ್ರೆ ಸಖತ್ ವೈರಲ್ ಆಗ್ತೈತೆ. ಆಸ್ಟ್ರೇಲಿಯನ್ ನ್ಯೂಸ್ ಪೇಪರ್ ಅವ್ರದ್ದು ನ್ಯೂಸ್ ಪೇಪರ್ ನೇಮು ಸರಿಯಾಗಿ ಸಿಗ್ಲಿಲ್ಲ, ಸ್ಪೋರ್ಟ್ಸ್ ಅಂತ ಏನೋ ಐತೆ, ಅವರು ಟ್ರೋಲ್ನ ಮಾಡಿರೋದು. ಅದಕ್ಕೂ ಮುಂಚೆ ಇನ್ನೊಂದು ಜೋಕ್ಸ್ ಪಾರ್ಟ್ ಅಂತ ಏನೋ ಅಂತ ಅಂದ್ರೆ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅವರೇನೆ B G T match start ಆಗೋದಕ್ಕೂ ಮುಂಚೆ ಕಿಂಗ್ ಹುಡ್ ಅಂತ ಹಾಕಿದ್ದವರು ಇವತ್ತು ಕ್ಲೋನ್ ಕೊಹ್ಲಿ ಅಂತ ಟ್ರೋಲ್ನ ಮಾಡ್ತಾ ಇದ್ದಾರೆ. ಟ್ರೋಲ್ ಮಾಡೋ ಅಂಥದ್ದು ಏನು ತಪ್ಪೇನು ಮಾಡಿಲ್ಲ ಗುರು. ಆಸ್ಟ್ರೇಲಿಯಾದವರು ಈಗ ಹತ್ತು ವರ್ಷದ ಮುಂಚೆ ಇಂಡಿಯಾ ಹೋಗಿದ್ದಂಥ ಟೈಮಲ್ಲಿ ಆಗ ಯಂಗ್ಸ್ಟರ್ಸ್ನ ನೋಡಿ ಇವರು ಟ್ರೋಲ್ ಮಾಡ್ತಾ ಇದ್ರ? ಯಂಗ್ಸ್ಟರ್ಸ್ನ ನೋಡಿ ಇವರು ಸ್ಲೆಡ್ಜಿಂಗ್ ಮಾಡ್ತಾ ಇರ್ಲಿಲ್ವಾ? ಇವರೇನು ಸುಮ್ಮನೆ ಇರ್ತಾ ಇದ್ರ? ಆಗ ವಿರಾಟ್ ಕೊಹ್ಲಿ ಮತ್ತೆ ಮಿಚೆಲ್ ಜಾನ್ಸನ್ ಇನ್ಸಿಡೆಂಟ್ ಆಗಿದ್ದಾಗ ವಿರಾಟ್ ಕೊಹ್ಲಿ ಯಂಗ್ಸ್ಟರ್ ಆಗಿನ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ವಿರಾಟ್ ಕೊಹ್ಲಿಗೆ ಅಂತ ಕಾಣಿಸುತ್ತೆ. ಆಗ ಇವರೆಲ್ಲ ಸುಮ್ಮನೆ ಇರ್ತಿದ್ರು. Two thousand twelve two thousand ಏಯ್ಟಲ್ಲಿ ಟೂರಿಗೆಲ್ಲ ಹೋದಾಗ ಇವರು ಯಂಗ್ಸ್ಟರ್ಸ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾ ಇದ್ರು ಆಸ್ಟ್ರೇಲಿಯನ್ ಪ್ಲೇಯರ್ಸು. ಇವರು ಸ್ಲೆಡ್ಜ್ ಮಾಡಿದಾಗ ನಾವು ತಗೊಬೇಕು, ಆದ್ರೆ ನಾವು ಸ್ಲೆಡ್ಜಿಂಗ್ನ ಮಾಡೋದಕ್ಕೆ ಹೋದಾಗ ಇವರು ತಗೊಳ್ಳೋದಿಲ್ಲ ಅಂತ ಅಂದ್ರೆ ಅದು ಯಾವ ಲೆಕ್ಕ ಅಂತ ನನಗಂತೂ ಒಂದೂ ಗೊತ್ತಿಲ್ಲ. ಹೌದು, ವಿರಾಟ್ ಕೊಹ್ಲಿಗಿರುವಂಥ ರೆಪ್ಯುಟೇಷನ್ಗೆ ಯಂಗ್ಸ್ಟರ್ ಮೇಲೆ ನಿನ್ನೆ ನಡ್ಕೊಂಡಿದ್ದ ರೀತಿ ತಪ್ಪೇನೆ. ಬಟ್ ಈ ಮೀಡಿಯಾದವರು, ಈ ನ್ಯೂಸ್ ಪೇಪರ್ ಅವ್ರದ್ದೆಲ್ಲ ಆಯ್ತಲ್ಲ, ಇದೆಲ್ಲ ಇದ್ದಿದ್ದೇನೆ. ಅದ್ರ ಕಡೆ ಬಿಡ್ತು ಅಂತಂದ್ರೆ ಇನ್ನೊಂದ್ ಕಡೆ ನೋಡಕ್ ಹೋಯ್ತು ಅಂತಂದ್ರೆ ಸ್ಯಾಮ್ ಕಾನ್ಸ್ಟಸ್ಗೆ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಹೋಗಿ ಕ್ಲಾಸ್ನ ತಗೊಳ್ತಾ ಇರೋದು. ಇದೊಂಥರ ನೋಡಕ್ ಹೋಯ್ತು ಅಂತಂದ್ರೆ ವಿರಾಟ್ ಕೊಹ್ಲಿ ಯಾವ ರೇಂಜ್ಗೆ ಅವ್ರ ಫ್ಯಾನ್ಸ್ನ ಬಿಲ್ಡ್ ಮಾಡಿಬಿಟ್ಟಿದ್ದಾರೆ. ವಿರಾಟ್ ಕೊಹ್ಲಿಗೆ ಏನಾರು ಆಯಿತು, ವಿರಾಟ್ ಕೊಹ್ಲಿ ಒಬ್ಬ ಮೇಲೆ ಯಾರು ಪ್ಲೇಯರು ವಾದ ಮಾಡೋದಕ್ಕೆ ಬಂದ್ರು ಅಂತ ಅಂದ್ರೆ ಅವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಅಕೌಂಟ್ನ ಹುಡಿಕೊಂಡೋಗಿ ಏನೇನ್ ಬೇಕಾದೆಲ್ಲ ಹಾಕ್ಬಿಡ್ತಾರೆ. ನಿನ್ನೆ ಅವ್ರದ್ದು ಫಾಲೋವರ್ಸ್ ಇಪ್ಪತ್ತಾರು ಸಾವಿರ ಇರುತ್ತೆ ಅಷ್ಟೇ. ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಇಪ್ಪತ್ತಾರು ಸಾವಿರ ಫಾಲೋವರ್ಸ್ ಆಸ್ಟ್ರೇಲಿಯನ್ಸ್ ಇದ್ರು ಅಂತ ಕಾಣಿಸುತ್ತೆ. ಅದೊಂದು ನಿನ್ನೆ ಇನ್ಸಿಡೆಂಟ್ ಆಗಿ within a twenty four hour ಒಳಗೆ ಒಂದು ಲಕ್ಷದ ಹದಿನೇಳು ಸಾವಿರ ಫಾಲೋವರ್ಸ್ ಆಗಿರೋದು ಗುರು. ಅದ್ ಹೆಂಗೆ ಯಪ್ಪ, ಸೈಕು ನಿಜವಾಗ್ಲೂ. ಒಂದು ಪೋಸ್ಟಿಗೆ ಲಾಸ್ಟ್ ಅವ್ರು ಹಾಕಿರುವಂತ ಪೋಸ್ಟಿಗೆ ಮೂವತ್ತೈದು ಸಾವಿರ ಕಮೆಂಟ್ ನ ಹಾಕಿದ್ದಾರೆ ವಿರಾಟ್ ಕೊಹ್ಲಿ ಫ್ಯಾನ್ಸು. ನಿಜ ಹೇಳ್ಬೇಕು ಅಂತಂದ್ರೆ ಒಂದ್ ಕಡೆಯಿಂದ ನೋಡಕ್ ಹೋಯ್ತು ಅಂತ ಅಂದ್ರೆ ಈ ರೇಂಜಿಗೆಲ್ಲ ಹೋಗ್ಬೇಕಂತಾನು ಅನ್ಸುತ್ತೆ. ಇನ್ನೊಂದು ಆಂಗಲ್ ಇಂದ ನೋಡ್ತು ಅಂತಂದ್ರೆ ಕಿಂಗ್ ಪವರ್ ಏನು, ವಿರಾಟ್ ಕೊಹ್ಲಿ ಅಂತ ಬಂದಾಗ, ಕ್ರಿಕೆಟ್ ಅಂತ ಬಂದಾಗ ಅವ್ರನ್ನ ಪೂಜೆ ಮಾಡ್ತಾರೆ ಗುರು. ವಿರಾಟ್ ಕೊಹ್ಲಿದು ತಪ್ಪೇ ಇರಲಿ ಸರಿನೇ ಇರಲಿ, ವಿರಾಟ್ ಕೊಹ್ಲಿ ಫ್ಯಾನ್ಸ್ ಮಾತ್ರ ಅವ್ರ ಜೊತೆ ಇದ್ದೇ ಇರ್ತಾರೆ ಅನ್ನೋದು ಇಲ್ಲಿ ಎದ್ದು ಕಾಣಿಸ್ತಾ ಐತೆ. ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸ್ಯಾಮ್ ಕಾನ್ಸ್ಟಸ್ ನ್ಯೂಟ್ರಲ್ ಆಗಿ ಸ್ಟೇಟ್ಮೆಂಟ್ ನ ಪಾಸ್ ಮಾಡಿದ್ರು ನಿನ್ನೆ ಅಲ್ಲಿ ಕೇಳಿದಾಗ. ಇದು ಬೋತ್ ನಮ್ಮಿಬ್ರು ಕಡೆಯಿಂದ ಆಗಿರುವಂತ ಇದು ಕ್ರಿಕೆಟಿಂಗ್ ಗ್ರೌಂಡ್ ಅಂತ ಬಂದಾಗ ಈ ರೀತಿ ಆಗೋದೆಲ್ಲ ಸಹಜ. ವಿರಾಟ್ ಕೊಹ್ಲಿಗೆ ನಾನು ಫ್ಯಾನು, ಆದ್ರೆ ಇವತ್ತು ಈ ರೀತಿ ಆಗೈತೆ, ಅದು ಏನು ಮಾಡೋದಕ್ಕಾಗೋದಿಲ್ಲ, ಅದು ಗ್ರೌಂಡಿಗೆ ಅಷ್ಟೇ ಸೀಮಿತ ಅಂತ ಕೊಟ್ರು. ಅಲ್ಲಿ ಅವ್ರ ದೊಡ್ಡತನನ ಎತ್ತಿ ತೋರಿಸಿದ್ರು ಕೂಡ ಕಿಂಗ್ ಫ್ಯಾನ್ಸು ಹೋಗಿ ಈ ತರ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿದ್ ನಿಮ್ಗೆ ಏನ್ ಅನ್ಸುತ್ತೆ ಗೈಸ್, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅದನ್ನ ಬಿಡ್ತು ಅಂತಂದ್ರೆ ಇವ್ರು ನ್ಯೂಸ್ ಪೇಪರ್ ಅವರ್ಸ್ ಎಲ್ಲ ಆಕ್ಷನ್ ನ ತೋರಿಸಿದ್ದಾರೆ, ರಿಯಾಕ್ಷನ್ ನ ಕಿಂಗ್ ಕೊಹ್ಲಿ ಇವತ್ತು ಕೊಡ್ತಾರೆ ಅಂತ ಅನ್ಕೊಂಡಿದೀನಿ. ಸೆಕೆಂಡ್ ಇನ್ನಿಂಗ್ಸ್ ಫಸ್ಟ್ ಇನ್ನಿಂಗ್ಸ್ ಇಂಡಿಯಾ ಬ್ಯಾಟಿಂಗ್ಗೆ ಬಂದಿದ್ದಾರೆ. ಆಸ್ಟ್ರೇಲಿಯಾ ನಾನೂರ ಎಪ್ಪತ್ತ ನಾಲ್ಕು ರನ್ನ ಹೊಡೆದಿದ್ದು ಗುರು. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ರೋಹಿತ್ ಶರ್ಮಾ ಬ್ಯಾಟ್ ಫಾರ್ಮನ್ನು ಕೂಡ ಅದೇ ರೀತಿ ಕಂಟಿನ್ಯೂ ಆಗ್ತೈತೆ. ಅದೆಲ್ಲದ್ರ ಬಗ್ಗೆ ಇವತ್ತು ಡೇ ಟು ಆದ್ಮೇಲೆ ಮಾತಾಡೋಣ ಅಂತ ಹೇಳ್ತಾ, ನಿಮ್ಗೇನ್ ಅನ್ನಿಸ್ತು ವಿರಾಟ್ ಕೊಹ್ಲಿ ಮೇಲೆ ಆಸ್ಟ್ರೇಲಿಯನ್ ನ್ಯೂಸ್ ಪೇಪರ್ ಅವರು ಬ್ಲೇಮ್ ಮಾಡ್ತಿರೋದು, ಕೋಡಂಗಿ ಅಂತ ಹಾಕಿರೋದು, ಮತ್ತೆ ಸ್ಯಾಮ್ ಕಾನ್ಸ್ಟಸ್ಗೆ ನಮ್ಮ ಕಿಂಗ್ ಕೊಹ್ಲಿ ಫ್ಯಾನ್ಸ್ ಎಲ್ಲ ಹೋಗಿ ಕ್ಲಾಸ್ ತಗೊಳ್ತಿರೋದು, ಇದೆಲ್ಲದ್ರ ಬಗ್ಗೆನೂ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.